Friends, welcome to Indian Jolly Kitchen. ನಾನಿವತ್ತು ಸ್ಪೈಸಿ ತಮಿಳ್ ಚಿಕನ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ.
ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದ್ದೀವಿ. ಪ್ಯಾನ್ ಇಕ್ಕಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಬೇಕು. ಈಗ ಜೀರಿಗೆ ಹಾಕ್ಕೊತ ಇದ್ದೀನಿ, ಸೋಂಪು, ಮೆಣಸು 1 ಸ್ಪೂನ್ ಹಾಕ್ಕೊತ ಇದ್ದೀನಿ ಮೆಣಸು, ಸೋಂಪು ಒಂದು 3/4 ಟೇಬಲ್ ಸ್ಪೂನು, ಜೀರಿಗೆ 1 ಸ್ಪೂನು. ಈಗ ಧನಿಯಾ 1 ಟೇಬಲ್ ಸ್ಪೂನು, ಪಲಾವ್ ಎಲೆ, ಚಕ್ಕೆ, ಸ್ಟಾರ್ ಅನಿಸ್ ಹಾಕ್ಕೊತ ಇದ್ದೀನಿ. ಈಗ ನೋಡಿ, ಇದು ಕಲ್ಲುವು ಅಂತ, ಇದಿನ್ನೂ ಜಾಸ್ತಿ ಇದ್ರೂ ಹಾಕ್ಕೋಬೇಕು ಕಲ್ಲುವು ಅಂತ. ಇದಿನ್ನೂ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ. ಈಗ ಮೆಣಸಿನ್ಕಾಯಿ ಹಾಕ್ಕೊತ ಇದ್ದೀನಿ. 5ರಿಂದ 6 ಮೆಣಸಿನ್ಕಾಯಿ ಅವೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಒಂದು ಅರ್ಧ ಕಾಯಿ ತುರ್ಮಿಕೊಂಡಿದ್ವಿ, ಅಷ್ಟು ಹಾಕ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಬೇಕು.
ಜಾಸ್ತಿ ರೋಸ್ಟ್ ಮಾಡಬಾರ್ದು.
ಟೇಸ್ಟ್ ಸಿಗಲ್ಲ. ಆಮೇಲೆ ಲೋ ಫ್ಲೇಮಲ್ಲೇ ಹುರ್ಕೊಬೇಕು. ತೆಂಗಿನಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿರ್ಬೇಕು. ಎಳ್ಳೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಮಾಮೂಲಿ ಎಣ್ಣೆನೇ ಹಾಕ್ಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಬೇಕಾದರೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಾದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಾನು 5ರಿಂದ 6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆದರೆ ಈ ಮಸಾಲೆಗೆ ಈ ಮೆಣಸಿನ್ಕಾಯಿಂದ ಬರೋದೇನೆ ಟೇಸ್ಟ್ ಚೆನ್ನಾಗಿ ಬರೋದು. ಲಾಸ್ಟಲ್ಲಿ ಹಾಕ್ಕೊತೀವಿ ಚಿಲ್ಲಿ. ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಇದೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಇದು ಆರಬೇಕು. ಇದು ಪಕ್ಕಕ್ಕೆ ಇಟ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ಕೊತೀನಿ. ಈಗ ಪ್ಯಾನ್ ಇಕ್ಕಿದ್ದೀನಿ. ನೋಡಿ, 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಈಗ ಪಲಾವ್ ಎಲೆ, ಇದು ಸ್ಟಾರ್ ಅನಿಸು, ಜಾಪತ್ರೆ ಹಾಕ್ಕೊತ ಇದ್ದೀನಿ. 2 ಏಲಕ್ಕಿ ಈ ಥರ ಓಪನ್ ಮಾಡಿ ಹಾಕ್ಕೊತ ಇದ್ದೀನಿ. 1 ಟೀ ಸ್ಪೂನ್ ಸೋಂಪು ಹಾಕ್ಕೊತ ಇದ್ದೀನಿ. ಮಸಾಲೆಗೂ ಹಾಕ್ಕೊಬೇಕು, ಇದಕ್ಕೂ ಹಾಕ್ಕೊಬೇಕು. ಇವೆಲ್ಲ ಗ್ರೈಂಡ್ ಮಾಡೋದಕ್ಕೂ ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೂ ಸಪ್ರೇಟಾಗಿ ಹಾಕ್ಕೊಬೇಕು. ದೊಡ್ಡ ಆನಿಯನ್ 2 ಕಟ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಆದರೆ 3 ಬೇಕು 1 kg ಚಿಕನ್ಗೆ.
ನೋಡಿ, ಇಷ್ಟು ಕೆಂಪಗಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಕರಿಬೇವಿನ ಸೊಪ್ಪು ಎಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ಗಿಂತ ಜಾಸ್ತಿ ಇದೆ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಲ್ಲ, ಅದು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಫುಲ್ಲು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ. ನೋಡಿ, ಈಗ ಕರೆಕ್ಟಾಗಿ ಆಗಿದೆ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಈಗ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನು, 1 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ 1 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರು 1 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕುಕ್ಕಾಗಲಿ. ಈಗ ನೋಡಿ, ಚೆನ್ನಾಗಿ ಆಯಿಲ್ ಬಿಟ್ಕೊತಾ ಇದೆ. ಇವಾಗ ಚಿಕನ್ ಹಾಕ್ತೀನಿ. 1 kg ಇದೆ ಚಿಕನ್ನು. ಈಗ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ತಳದಿಂದ. ಈಗ ಚಿಕನ್ಗೆ ನೀರೇನು ಹಾಕ್ಕೋಬಾರ್ದು. ಈಗ ಚಿಕನಲ್ಲೇ ಸ್ವಲ್ಪ ನೀರಿರುತ್ತೆ, ಅದೇ ನೀರು ಬಿಟ್ಕೊಳ್ಳುತ್ತೆ. ಈಗ ಚೆನ್ನಾಗಿ ನೋಡಿ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಚೆನ್ನಾಗಿ ತಿರ್ಸ್ಕೊಬೇಕು. ಈಗ ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ಗ್ರೈಂಡ್ ಮಾಡಿದ್ವಲ್ಲ ಆವಾಗಲೇ, ನೋಡಿ, ಗ್ರೈಂಡ್ ಮಾಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಮತ್ತೆ ಎಲ್ಲ ತಿರ್ಸ್ಕೊಬೇಕು. ಈಗ ಒಂದು 10 ನಿಮಿಷ ಬೇಯೋಕೆ ಇಕ್ಬೇಕು, 10ರಿಂದ 15 ನಿಮಿಷ. ಲಿಡ್ ಕ್ಲೋಸ್ ಮಾಡ್ತೀನಿ ಇವಾಗ. ನೋಡಿ, ಈಗ 15 ನಿಮಿಷ ಆಗಿದೆ. ಈಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಆಗಿದೆ. ಇದಕ್ಕೆ ಧನಿಯಾ ಪುಡಿ ಫಸ್ಟು ಧನಿಯಾ ಹಾಕ್ಕೊತೀವಲ್ಲ, ಮತ್ತೆ ಟೀ ಸ್ಪೂನ್ ಮಾತ್ರ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಮತ್ತು ನೀರು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ.
ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಆಯಿಲು ಹಾಕ್ಕೋಬೋದು. ನಾನು ಆಯಿಲ್ ಲಾಸ್ಟಲ್ಲಿ ಹಾಕೋದು ಬೇಡ ಅಂದ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ಮತ್ತು ನಿಮ್ಗೆ ಡ್ರೈ ಬೇಕಾದರೆ ನಾವು ಆಯಿಲ್ ಹಾಕ್ಕೊಂಡು ಇದೆಲ್ಲ ಮಸಾಲೆಗಳೆಲ್ಲ ಸುದುಗಿಸ್ಕೊಂಡ್ವಲ್ಲ, ಆ ಥರ ಏನು ಬೇಡ. ನೀವು ಹಂಗೆ ಡ್ರೈ ಪೌಡ್ರ್ ಮಾಡಿಕೊಂಡು ಡ್ರೈ ಮಾಡ್ಕೋಬೋದು. ನೋಡಿ, ಈಗ ಚೆಟ್ಟಿನಾಡು ಚಿಕನ್ ಫ್ರೈ ಆಗಿದೆ. ನಾವು ರೋಟಿಗೆ ಚಪಾತಿಗೆ ಬೇಕಾದರೆ ಈ ಥರ ಗ್ರೇವಿ ಮಾಡ್ಕೊಬೇಕು, ಇಲ್ಲಾಂದರೆ ಡ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಇದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕುಕ್ ಆಗ್ತಾ ಇದ್ರೇ ಸ್ಮೆಲ್ ತುಂಬ ಘಮ ಘಮ ಅಂತ ಬರ್ತಾ ಇದೆ. ನೀವು ಒಂದ್ಸರಿ ಮನೇಲಿ ತಪ್ಪದೆ ಟ್ರೈ ಮಾಡಿ ಇದನ್ನು. ನೋಡಿ ಹೇಗಿದೆ ಅಂತ ಒಂದ್ಸರಿ ಟ್ರೈ ಮಾಡಿ ನೀವು ಮನೆಯಲ್ಲಿ.